ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ, ತಾನು ಎಂತೆಂಥ ಸ್ವರೂಪ, ತಾನು ಯಾರು ಅನ್ನುವಂಥ ತನ್ನ ನಿಜವಾದ ಅಂಶವನ್ನು ಒಂದೊಂದಾಗಿ ಒಂದೊಂದಾಗಿ ಹೊರಗೆಡವುತ್ತಾ ಇದ್ದಾನೆ ಪರಮಾತ್ಮ. ಮಹಾವಿಷ್ಣು ನಾನೇ ಅಂತ ಹೇಳಿದ. ವಾಯುಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಮರೀಚಿ ನಾನು, ಜ್ಯೋತಿಗಳಲ್ಲಿ ಶ್ರೇಷ್ಠವಾದ ಸೂರ್ಯ ನಾನು, ಮತ್ತು ವೇದಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಸಾಮವೇದ ನಾನು, ಮತ್ತು ಎಲ್ಲ ಇಂದ್ರಿಯಗಳ ಹಿಂದಿರ್ತಕ್ಕಂಥ ಆತ್ಮಶಕ್ತಿ ನಾನು, ಮತ್ತು ಎಲ್ಲ ಜೀವಿಗಳಲ್ಲಿ ಅಡಗಿರ್ತಕ್ಕಂಥ ಚೈತನ್ಯ ಶಕ್ತಿ ನಾನು ಅಂತ ಎಲ್ಲ ಹೇಳಿದರು. ಮತ್ತೆ ಮುಂದುವರೆದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶ್ಲೋಕಗಳಲ್ಲಿ ಭಗವಂತ ಏನನ್ನು ಹೇಳ್ತಾನೆ ಅಂತ ನೋಡೋಣ. ರುದ್ರಾಣಾಂ ಶಂಕರಶ್ಚಾಸ್ಮಿ ವಿತ್ತೇಶೋ ಯಕ್ಷರಾಕ್ಷಸಂ ವಸೂನಾಂ ಪಾವಕಶ್ಚಾಸ್ಮಿ ಮೇರುಶಿಖರಿಣಾಮಹಂ ಅಂತ ಹೇಳಿದ. ಅಂದರೆ ಎಲ್ಲ ರುದ್ರರಲ್ಲಿ ಶಂಕರ ನಾನು, ಯಕ್ಷ ರಾಕ್ಷಸರಲ್ಲಿ ಕುಬೇರ ನಾನು, ವಸುಗಳಲ್ಲಿ ಅಗ್ನಿ ನಾನು, ಪರ್ವತಗಳಲ್ಲಿ ಮೇರು ಪರ್ವತ ನಾನು ಅಂತ ತಿಳ್ಕೋ ಅಂತ ಹೇಳಿದ ಅರ್ಜುನನಿಗೆ. ಅಂದರೆ ರುದ್ರರು ಅಂದರೆ ಹನ್ನೊಂದು ಜನ ರುದ್ರರಿದ್ದಾರೆ, ಏಕಾದಶ ರುದ್ರರು ಅಂತ. ಆ ಹನ್ನೊಂದು ಜನ ರುದ್ರರಲ್ಲಿ ಅತ್ಯಂತ ಪ್ರಮುಖ ಶಕ್ತಿನೇ ಶಂಕರ. ಆ ಶಂಕರನು ನಾನೇ ಅಂತ ಹೇಳ್ತಾ ಇದ್ದಾನೆ. ಮತ್ತು ಐಶ್ವರ್ಯಕ್ಕೆ ಅಧಿಪತಿಯಾದಂಥ ಕುಬೇರ ಅದು ನಾನೇ. ಮತ್ತು ಅಷ್ಟವಸುಗಳು, ಅಷ್ಟ ದಿಕ್ಪಾಲಕರು ಅಂತ ನಾವು ಹೇಳ್ತೀವಿ, ಅವರಿಗೆ ಅಷ್ಟವಸುಗಳು ಅಂತ ಹೇಳ್ತಾರೆ. ಆ ಅಷ್ಟವಸುಗಳಲ್ಲಿ ಅಗ್ನಿ ನಾನು. ಯಾಕೆಂದರೆ ತುಂಬ ಪ್ರಧಾನವಾದದ್ದು ಅಗ್ನಿ. ಅಗ್ನಿಯಷ್ಟು ಉಪಯುಕ್ತವಾದ್ದು ಬೇರೆ ಇನ್ಯಾವುದೂ ಇಲ್ಲ ಅಷ್ಟದಿಕ್ಪಾಲಕರಲ್ಲಿ. ಆ ಅಗ್ನಿ ನಾನೇ. ನಮಗೆ ಜೀವನದಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಬೇಕಾಗಿರುವಂಥದ್ದೇ ಅಗ್ನಿ. ಆದ್ದರಿಂದ ಆ ಅಗ್ನಿ ನಾನೇ. ಮತ್ತು ಅತ್ಯಂತ ಎತ್ತರವಾದ ಶಿಖರ ಮೇರು ಪರ್ವತ ಅಂತ ಪುರಾಣಗಳಲ್ಲಿ ಹೇಳಲ್ಪಟ್ಟಿರ್ತಕ್ಕಂಥ ಪರ್ವತ, ಅದು ನಮಗೆ ಗೋಚರಿಸಿಲ್ಲ, ಭೂಮಿಯ ಮೇಲೆ ಎಲ್ಲೋ ಇದೆ, ಅದು ಎಲ್ಲಿದೆ ಅಂತ ಗೊತ್ತಾಗಿಲ್ಲ. ಅಂತಹ ಮೇರು ಪರ್ವತ, ಅತಿ ಎತ್ತರವಾದಂಥ ಪರ್ವತ, ಅದು ನಾನೇ ಅಂಥೇಳಿ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಪುರೋಧಸಾಂಚ ಮುಖ್ಯಂ ಮಾಂ ವಿದ್ಧಿ ಪಾರ್ಥ ಬೃಹಸ್ಪತಿಂ ಸೇನಾನೀನಾಮಹಂ ಸ್ಕಂದಃ ಸರಸಾಮಸ್ಮಿ ಸಾಗರಃ ಅಂತ ಹೇಳಿದ. ಇನ್ನು ಏನೇನು ತಾನು ಅಂತ ವರ್ಣಿಸ್ತಾ ಇದ್ದಾನೆ ಭಗವಂತ. ಬೃಹಸ್ಪತಿ ಅಂದರೆ ಗುರು ಗ್ರಹಕ್ಕೆ ಬೃಹಸ್ಪತಿ ಅಂತ ಹೇಳ್ತೀವಿ. ದೇವತೆಗಳ ಪುರೋಹಿತ ಆ ಬೃಹಸ್ಪತಿ, ಅದು ನಾನೇ, ಬೃಹಸ್ಪತಿಯು ನಾನೇ. ಮತ್ತು ಸೇನಾಧಿಪತಿಗಳಲ್ಲಿ ಅತ್ಯಂತ ಪ್ರಮುಖರಾದ ಸೇನಾಧಿಪತಿ ಅಂದರೆ ಸ್ಕಂದ ಕುಮಾರಸ್ವಾಮಿ, ಅದು ನಾನೇ. ಮತ್ತು ಜಲಾಶಯಗಳಲ್ಲಿ ಸಮುದ್ರವೂ ನಾನೇ ಅಂತ ಹೇಳಿದ. ಈ ಬೃಹಸ್ಪತಿ ಗುರುಗೆ ಹೇಳತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದ ಮತ್ತು ಹಿರಿಯ ಪುರೋಹಿತ, ದೇವತೆಗಳ ಪುರೋಹಿತ ಆ ಬೃಹಸ್ಪತಿಯು ನಾನೇ. ಮತ್ತು ಸ್ಕಂದ ಪರಮೇಶ್ವರನಿಂದ ಸೃಷ್ಟಿಯಾಗಿರ್ತಕ್ಕಂಥ ಒಂದು ಶಕ್ತಿ ಕುಮಾರಸ್ವಾಮಿ, ತಾರಕಾಸುರನನ್ನು ಸಂಹಾರ ಮಾಡೋದಕ್ಕೋಸ್ಕರ ಸೃಷ್ಟಿ ಮಾಡಿದಂಥ ಶಕ್ತಿ ಆ ಸ್ಕಂದ ಸೇನಾಧಿಪತಿಯಾಗಿ ಹೋರಾಡ್ತಾನೆ, ಈಶ್ವರನೊಂದಿಗೆ ಹೋಗ್ತಾನೆ ಆ ಸ ತಾರಕಾಸುರನ ಸಂಹಾರ ಮಾಡೋದಕ್ಕೆ. ಆ ಸ್ಕಂದ ನಾನೇ. ಮತ್ತು ಸಮುದ್ರ ಅತ್ಯಂತ ವಿಶಾಲವಾದಂಥ ಸಾಗರ, ನೀರಿನ ಒಂದು ಸಂಗ್ರಹದಲ್ಲಿ ಅತ್ಯಂತ ಹಿರಿದಾದದ್ದು ಅಂದರೆ ಸಮುದ್ರ. ಆ ಸಮುದ್ರವು ನಾನೇ ಅಂಥೇಳಿ ಅರ್ಜುನನಿಗೆ ತಿಳಿ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ಇಂಥ ಎಲ್ಲ ಶ್ರೇಷ್ಠವಾದಂಥ, ಅತ್ಯಂತ ಹಿರಿದಾದ, ಅತ್ಯಂತ ಉನ್ನತವಾದ, ಶ್ರೇಷ್ಠವಾದದ್ದು ಯಾವ್ಯಾವುದು ಅಂತ ನಾವು ಪುರಾಣಗಳಲ್ಲಿ ನೋಡ್ತೀವೋ ಅವೆಲ್ಲವೂ ಕೂಡ ನಾನೇ ಅಂಥೇಳಿ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ ಭಗವಂತ ಅಂತ ಈ ದಿನದ ವಿಡಿಯೋವನ್ನು ನಾನು ಇವತ್ತು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.